ಜನಹಿತ ದೇಶದ ಹಿತಕ್ಕಾಗಿ ಕಾಂಗ್ರೆಸ್ಗೆ ಮತ ಹಾಕಿ ಸಚಿವ ಸಂತೋಷ್ ಲಾಡ್ ಕರೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿಯಲ್ಲಿ ದೇಶದ ಸಮಸ್ತ ಜನತೆಯ ಹಿತಕ್ಕಾಗಿ ಹಾಗೂ ದೇಶದ ಹಿತಕ್ಕಾಗಿ ಕಾಂಗ್ರೆಸ್ಗೆ ಮತ ಹಾಕಿ ಹಾಗೂ ಹಾಕಿಸಿ ಎಂದು ಸಚಿವ ಸಂತೋಷ್ ಲಾಡ್ ಕೋರಿದರು. ಅವರು ಏಪ್ರಿಲ್ 18ರಂದು ಕೂಡ್ಲಿಗಿ ಪಟ್ಟಣದ ಕಾಂಗ್ರೆಸ್ ಕಚೇರಿ ಆವರಣದಲ್ಲಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ರವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಮತಯಾಚನೆ ಬಹಿರಂಗ ಸಮಾವೇಶ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ಬೃಹತ್ ಸಮಾವೇಶದಲ್ಲಿ ಅಖಂಡ ಬಳ್ಳಾರಿ ಲೋಕಸಭಾ ಚುನಾವಣಾ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಅವರ ಪರ ಮತ ಹಾಕಿ ಹಾಕಿಸುವಂತೆ ಕಾರ್ಯಕರ್ತರಿಗೆ ಕರೆ ನೀಡಿದರು. ಸಜ್ಜನ ರಾಜಕಾರಣಿ ಹಾಗೂ ಆದರ್ಶ ವ್ಯಕ್ತಿತ್ವದ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಅವರಿಗೆ ಮತ ಹಾಕಿ ಹಾಗೂ ಹಾಕಿಸಿ ಗೆಲ್ಲಿಸಿ ಎಂದು ಸಚಿವ ಸಂತೋಷ್ ಲಾಡ್ ಕರೆ ನೀಡಿದರು. ಅವರು ಅಖಂಡ ಬಳ್ಳಾರಿಯ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಅವರ ಪರ ಮತಬಾಂಧವರಲ್ಲಿ ಮತಯಾಚಿಸಿದರು. ಕಾರ್ಯಕರ್ತರಿಗೆ ಮತ ಹಾಕಿಸುವಂತೆ ಪಕ್ಷದ ಪದಾಧಿಕಾರಿಗಳಿಗೆ ಹಾಗೂ ಕಾರ್ಯಕರ್ತರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಎನ್ಎಂ ನಬೀಸಾಬ್, ಮಾಜಿ ಶಾಸಕರಾದ ಭೀಮ್ ನಾಯಕ್, ಕಾಂಗ್ರೆಸ್ ಮುಖಂಡರಾದ ಸಿ ಉಮೇಶ್, ಜಿಂಕಲ್ ನಾಗಮಣಿ, ಗ್ಯಾರಂಟಿ ಯೋಜನೆಗಳ ಸದಸ್ಯರಾದ ಕುರಿ ಶಿವಮೂರ್ತಿ, ನೂರ್ ಅಹಮದ್, ಕೊಗಳೆ ಮಂಜುನಾಥ್, ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಸಾವಿರಾರು ಮಹಿಳೆಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, ಕೂಡ್ಲಿಗಿ.
ಇದ್ರ ಬಗ್ಗೆ ಬಿಜೆಪಿ ಎಲ್ಲಿ ಸರ್ಕಾರ ಅಂತ ಈ ಪ್ರಶ್ನೆಗಳ ಉತ್ತರ ಇಲ್ಲ. 10 ವರ್ಷ ಅವಧಿಯಲ್ಲಿ ದೇಶ ಮುಳುಗೋಗ್ಬಿಟ್ಟಿದೆ. ಯಾವುದು ಒಂದು ರೈತರಿಗೆ ವಿಶೇಷವಾಗಿ ಹೇಳಿದ್ನಲ್ಲ, 14.5 ಲಕ್ಷ ಕೋಟಿ ಉದ್ಯಮಿದಾರ ಸಾಲ ಮನ್ನಾ ಆಗಿದೆ, 1 ರೂಪಾಯಿ ರೈತರ ಸಾಲ ಮನ್ನಾ ಆಗಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ 2016 ಇಸ್ವಿಯಲ್ಲಿ ರಾತ್ರೋರಾತ್ರಿ ಬರ್ತಾನೆ, ರಾತ್ರೋರಾತ್ರಿ ಬಂದು 15,50,000 ಕೋಟಿ ನೋಟು ರಾತ್ರೋರಾತ್ರಿ ರದ್ದು ಮಾಡು. ನನ್ನ ಪೈಕ ಮರ್ತು ಬಿಟ್ಟಿರಿ ನೀವು, ಕೂಡ್ಲಿಗೆ ಮರ್ತು ಬಿಟ್ಟಿರಪ್ಪ, ಮರ್ತೀರಾ? 15,50,000 ಕೋಟಿ ನೋಟನ್ನ ರಾತ್ರೋರಾತ್ರಿ ಬಂದ್ ಮಾಡ್ತಾರೆ. ಬಂದ್ ಮಾಡಿ ಹೇಳಿರ್ತಕ್ಕಂಥ ಉದ್ದೇಶ, ಇದರಲ್ಲಿ 3 ಲಕ್ಷ ಕೋಟಿ ಕಪ್ಪಣ ಇದೆ. ಎಷ್ಟು? 3 ಲಕ್ಷ ಕೋಟಿ ನೋಟು ಕಪ್ಪಣ ಇದೆ. ಇದನ್ನ ಸೆರೆ ಹಿಡಬೇಕು, ಇದು ಸೆರೆ ಹಿಡಿದು ಇಡೀ ಭಾರತ ದೇಶದ ಬಡವರಿಗೆ ಅನುಕೂಲ ಆಗ್ಬೇಕಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರು ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಬಡವರು, ಕೂಲಿ ಕಾರ್ಮಿಕರು ಅಲ್ಪ ಸ್ವಲ್ಪ ದುಡ್ಡಿನ ಬಚ್ಚಿಟ್ಕೊಂಡು ಮನೆಗಳಿಗೆ ಹೋಗಿ ಬ್ಯಾಂಕಿಗೆ ಕೊಟ್ಟು ಹೊಸ ನೋಟ್ ತೊಗೊಳ್ತಕ್ಕಂಥ ಸಂದರ್ಭದಲ್ಲಿ 100 ಜನ ಜೀವ ಕಳ್ಕೊಳ್ತಾರೆ ಈ ದೇಶದಲ್ಲಿ. ಒಬ್ಬ ಸಾಹುಕಾರ, ಒಬ್ಬ ಉದ್ಯಮಿದಾರ ಯಾರು ಸೂಟು ಬೂಟ್ ಹಾಕೊಂಡ್ರೆ ಒಬ್ಬರು ಜೀವ ಕಳ್ಕೊಳ್ಳೋದಿಲ್ಲ. ಅವಾಗ ಬಿಜೆಪಿ ಹೇಳ್ತಾರೆ, ಏನು ಮೋದಿ ಅವರು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದಾರೆ, 100 ಜನ ಬಡವರ ಜೀವ ಹೋದ್ರೆ ದೇಶ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿದ್ರು. ಒಪ್ಪನ 15,50,000 ಕೋಟಿ ನೋಟ್ ಹೋಯ್ತು, 3 ಲಕ್ಷ ಕೋಟಿ ಕಪ್ಪಣ ಯಾರು ಕೊಡ್ಬೇಕು? ದಯವಿಟ್ಟು ರಾಮನವರಿಗೆ ಕೇಳಿ, ನೀವು ರಾಮನವರಿಗೆ ದಯವಿಟ್ಟು ಕೇಳಿ, ನೀವು ಇದ್ರ ಬಗ್ಗೆ ಉತ್ತರ ಕೊಡ್ತೀರಾ? ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಕೇಳ್ತಾ ಇದ್ದಾರೆ, 3 ಲಕ್ಷ ಕೋಟಿ ನೋಟು ಕಪ್ಪಣ ಇದೆ ಅಂತ ಸರಿ ಹಿಡಿತೀವಿ ಅಂತ ಹೇಳಿರ್ತಕ್ಕಂಥ ರಾಮನವರಿಗೆ.
ದಯಮಾಡಿ ಪ್ರಧಾನಮಂತ್ರಿ ಮೋದಿ ಅವರ ಬಾಯಿಯಿಂದ ಕೇಳಿಸಿ ನೋಡಿ ಏನಾಗಿದೆ. 25,000 ಕೋಟಿ ಖರ್ಚು ಮಾಡಿದ್ರೆ 2,000 ರೂಪಾಯಿ ಹೊಸ ನೋಟ್ ಮಾಡ್ಲಿಕ್ಕೆ. ಇವತ್ತು ಮಾರ್ಕೆಟ್ನಾಗ 2,000 ರೂಪಾಯಿ ನೋಟಿಲ್ಲ. ಇವತ್ತು ಮಾರ್ಕೆಟ್ನಾಗ 2,000 ರೂಪಾಯಿ ನೋಟು ಇದೇ? ಮಾರ್ಕೆಟ್ನಾಗ 2,000 ರೂಪಾಯಿ ನೋಟು. ಎಲ್ಲಾ ಜನರಿಗೆ ಸುಳ್ಳು ಹೇಳಿ 3 ಲಕ್ಷ ಕೋಟಿ ನೋಟು ಬ್ಯಾಂಕಿಗೆ ಹೋದ್ಮೇಲೆ ಅನುಕೂಲ ಆಗಿರ್ತಕ್ಕಂಥ ಉದ್ಯಮದಾರರಿಗೆ, ಯಾರಿಗೆ ಬಡವರು ಅನುಕೂಲ ಆಗಲಿಲ್ಲ. 15,50,000 ಕೋಟಿ ನೋಟು ಹೋಯ್ತು. 3 ಲಕ್ಷ ಕೋಟಿ ಕಪ್ಪಣದ ಬ್ಯಾಂಕಿಗೆ ಹೋಯ್ತು. 16% ಇರ್ತಕ್ಕಂಥ ಉದ್ಯಮದಾರರಿಗೆ ಸಾಲ 12% ಸಿಕ್ತು. ಈ ದೇಶದ ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ಓದ್ತಕ್ಕಂಥ ಯುವಕರಿಗೆ ಎಜುಕೇಶನ್ ಲೋನ್ ಕೂಡ 1% ಕಮ್ಮಿ ಸಿಕ್ಕಿಲ್ಲ. ಅದಕ್ಕೆ ಗಮನಕ್ಕೆ ತಗೋಬೇಕು. ಇಂಥ ಸುಳ್ಳು ಹೇಳ್ತಕ್ಕಂಥ, ಮೋಸ ಮಾಡತಕ್ಕಂಥ ನರೇಂದ್ರ ಮೋದಿ ಅವರ ಸರ್ಕಾರಕ್ಕೆ, ಬಿಜೆಪಿಗೆ ತಾವೆಲ್ಲರೂ ತಕ್ಕ ಪಾಠವನ್ನು ಕಲಿಸಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೇನೆ ಬಂಧುಗಳೇ. ಇವತ್ತು ಅದಾನಿ ಹೆಸರು ಕೇಳಿದ್ರೆ ನೀವು? ಅದಾನಿ ಹೆಸರು ಕೇಳಿದ್ರಲ್ಲ? 2014 ಇಸ್ವಿನಲ್ಲಿ ಅದಾನಿ ಅವರ ಆದಾಯ $8 ಬಿಲಿಯನ್. ಎಷ್ಟು? $8 ಬಿಲಿಯನ್ ಅಂದ್ರೆ 64,000 ಕೋಟಿ. ಇವತ್ತು ಅದಾನಿಯ ಆದಾಯ $130 ಬಿಲಿಯನ್, 11 ಲ್ಯಾಕ್ ಕ್ರೋರ್ಸ್. ಎಷ್ಟು? 11 ಲಕ್ಷ ಕೋಟಿ. ನಾವು ಬಡವರ ಕೋಟಿಗೆ 3 ಲಕ್ಷ ಕೋಟಿ ಕೊಡ್ಬೇಕಂತ ಒದ್ದಾಡ್ತೀವಿ. ಅವರು ಒಬ್ಬೇ ಒಬ್ಬ ಉದ್ಯಮೆದಾರರಿಗೆ 11 ಲಕ್ಷ ಕೋಟಿ ಮಾಡ್ಕೊಡ್ತಾ ಇದ್ದಾರೆ. ಪ್ರಹ್ಲಾದ್ ಜೋಶಿ ಅವರು, ನಮ್ಮ ಧಾರವಾಡ ಇರ್ತಕ್ಕಂಥ ಸಚಿವರು, ಒಂದೇ ಒಂದು ಅದಾನಿಗೆ ಸುಮಾರು $750 ಬಿಲಿಯನ್ ನಷ್ಟು ಅವರಿಗೆ ಕೋಲ್ ಮೈನಿಂಗ್ ಅನ್ನು ಕೊಡ್ತಾರೆ. ಪೋರ್ಟ್ ಅವ್ರಿಗಿದೆ, ರೈಲ್ವೆ ಅವರಿಗಿದೆ, ದೇಶದಲ್ಲಿರ್ತಕ್ಕಂಥ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗಳು ಅದಾನಿ ಅವರಿಗಿದೆ. ಅವರ ಆದಾಯ ಇರ್ತಕ್ಕಂಥ 11 ಲಕ್ಷ ಕೋಟಿ. ಅದಕ್ಕೆ ಬಂದ್ರೆ ಸಮಯದ ಅಭಾವ ಆಗಿದೆ, ಜಾಸ್ತಿ ಮಾತನಾಡಕ್ಕೆ ಹೋಗುದಿಲ್ಲ. ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದೇ ಬರ್ತದೆ. ಬಂದ್ರೆ ಇವತ್ತಿನ ಹೆಣ್ಮಕ್ಳು ನಿಮ್ಗೆಲ್ಲ ಗೃಹಲಕ್ಷ್ಮಿ ಸಿಗ್ತದೆ, 2,000 ರೂಪಾಯಿ ಸಿಗ್ತದಲ್ಲ ಪ್ರತಿಯೊಬ್ಬರಿಗೆ. ಬಡ ಕುಟುಂಬಗಳಿಗೆ, ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂಥ 40 ಕೋಟಿ ಬಡ ಕುಟುಂಬಗಳಿಗೆ 4 ಲಕ್ಷ ವರ್ಷಕ್ಕೆ ನೀವೆಲ್ಲರ ಮನೆಗೆ 1 ಲಕ್ಷ ರೂಪಾಯಿಯನ್ನ ನೇರವಾಗಿ ಕೊಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ತದೆ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅದಕ್ಕಾಗಿ ಇಲ್ಲಿರ್ತಕ್ಕಂಥ ಹೆಣ್ಮಕ್ಳು ದಯಮಾಡಿ, ಅದಷ್ಟೇ ಅಲ್ಲ, ನರೇಗಾ ಕಾರ್ಯಕ್ರಮ, ಯಾವ ನರೇಗಾ ಕಾರ್ಯಕ್ರಮ ನಾವು ಪ್ರಾರಂಭ ಮಾಡಿದ್ವಿ, ನರೇಂದ್ರ ಮೋದಿ ಅವರು ಬಂದು ಪಾರ್ಲಿಮೆಂಟ್ ಅಲ್ಲಿ ಹೇಳಿರ್ತಕ್ಕಂಥ ನೋಡ್ಬೇಕು. 70 ವರ್ಷದ ಇತಿಹಾಸದಲ್ಲಿ ಕಾಂಗ್ರೆಸ್ आपने खड्डा खोदने का काम किया है, मैं इसको बंद करवाऊंगा ಅಂತ ಹೇಳಿದ್ರು. ಅವತ್ತು WHO ಒಂದು ರಿಪೋರ್ಟ್ ಕಳಿಸ್ತು, ಈ ನರೇಗಾ ಕಾರ್ಯಕ್ರಮದಿಂದ ಈ ದೇಶದ GDP ಅನುಕೂಲ ಆಗ್ತಾ ಇದೆ ನರೇಂದ್ರ ಮೋದಿ ಅಂತ ಹೇಳಿದ್ಮೇಲೆ ಮತ್ತೆ ಇವ್ರು ನರೇಗಾ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು. ಇವತ್ತು ಭಾರತ ದೇಶದಲ್ಲಿ 26 ಕೋಟಿ, ಎಷ್ಟು ಮಾ ಸುಸ್ತಾಗ್ಬಿಟ್ರೆ ನೀವು? 26 ಕೋಟಿ ವರ್ಕರ್ಸ್ ಇವತ್ತು ನರೇಗಾದಲ್ಲಿ ಕೆಲಸ ಮಾಡ್ತಾರೆ. ಇವತ್ತು 320 ರೂಪಾಯಿ ಸಿಗ್ತದೆ. ನಾವು ಅಧಿಕಾರಕ್ಕೆ ಬಂದ್ರೆ ಎಲ್ಲ ನರೇಗಾ ವರ್ಕರ್ಗಳಿಗೆ 400 ರೂಪಾಯಿ ಕೊಡ್ತಕ್ಕಂಥ, ಗಂಡಿಗೆ ಹೆಣ್ಣಿಗೆ 400 ರೂಪಾಯಿ ಕೊಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ತದೆ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ. ಹಂಗಾಗಿ ರೈತರ ಸಾಲ ಮನ್ನಾ ಬಗ್ಗೆ ಮಾತನಾಡಿದ್ವಿ.
MSP ಬಗ್ಗೆ ನಾವು ಮಾತನಾಡಿದೀವಿ. ವಿಶೇಷವಾಗಿ ಯುವಕರಿಗೆ ಫಸ್ಟ್ ಎಂಪ್ಲಾಯ್ಮೆಂಟ್ ಅಂತ ಹೇಳಿ ಅವರಿಗೂ 1 ಲಕ್ಷ ರೂಪಾಯಿ ಕೊಡ್ತಕ್ಕಂತ ನಮ್ಮ ಪ್ರಣಾಳಿಕೆಯಲ್ಲಿ ಈ ಪ್ರಮುಖವಾಗಿ 5 ಕಾರ್ಯಕ್ರಮ ಬಗ್ಗೆ ನಾವು ಮಾತನಾಡಿದೀವಿ. ಎಲ್ಲದಕ್ಕಿಂತ ವಿಶೇಷವಾಗಿ ತುಕಾರಾಮ್ ಅವರು ಒಬ್ಬ ವಾಲ್ಮೀಕಿ ಸಮಾಜದಲ್ಲಿ ವಿದ್ಯಾವಂತ, ಡಬಲ್ ಗ್ರಾಜುಯೇಷನ್ ಮಾಡಿರ್ತಕ್ಕಂಥ ತುಕಾರಾಮ್ ತಾವು ಎದುರಿಗಿದ್ದಾರೆ. BCom MCom ಮಾಡಿ ಫೈನಾನ್ಸ್ ಅಲ್ಲಿ ಎಕ್ಸ್ಪರ್ಟ್ ಆಗಿರ್ತಕ್ಕಂಥ ತುಕಾರಾಮ್ ಅವರು ಇವತ್ತು ನಮ್ಮ ಪಕ್ಷ ಗುರುತಿಸಿ ಬಳ್ಳಾರಿ ಜಿಲ್ಲೆಯಲ್ಲಿ ಗೆಲ್ಲಕ್ಕೆ ಸೂಕ್ತವಾದಂತ ಅಭ್ಯರ್ಥಿ ಅಂತ ಹೇಳಿ ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ತೀರ್ಮಾನ ಮಾಡಿ ಇವತ್ತು ತುಕಾರಾಮ್ ಅವರು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಶ್ರೀನಿವಾಸ್ ಅವರು ನಮ್ಮ ಸ್ನೇಹಿತರು, ಕಳೆದ ಬಾರಿ ಚುನಾವಣೆಯಲ್ಲಿ ಸರ್ವೇದಲ್ಲಿ ಅವರಿಗೆ ಸಿಕ್ಕರೆ ಟಿಕೆಟ್ ಅವ್ರು ಗೆಲ್ತಾರಂತ ನಮ್ಗೆ ಏನ್ ಅಂದಾಜಿತ್ತು, ಅದೇ ರೀತಿಯಾಗಿ ಇವತ್ತು ಶ್ರೀನಿವಾಸ್ ಅವರು ಕೂಡ 54,000 ಮತದಲ್ಲಿ ಅವ್ರು ಗೆದ್ದಿದ್ದಾರೆ. ಹೊಸದಾಗಿದೆ ಗಿರಾಕಿ, ಇನ್ನು ಸೆಟ್ ಆಗಿಲ್ಲ ಗಾಡಿ, ಅದು ಸೆಟ್ ಆಗ್ತದೆ. ಬಲೂಸರ್ ಡಾಕ್ಟರ್ ನೀವು ಬಹಳ ಸುಮಾರು ತಿಳ್ಕೊಬೇಡ ಅವನಿಗೆ. ಅಲ್ಲಿ ಬೆಂಗಳೂರಿನ ಬಂದ್ರೆ ಕಲೆ ಬಿದ್ದು ಬಿಡ್ತಾನೆ, ಯಾವ ಮಿನಿಸ್ಟ್ರಿ ಕೊಡುದಿಲ್ಲ ಅಂತ. ಪ್ರಾಮಾಣಿಕವಾಗಿ ನಾನು ಸುಳ್ಳು ಹೇಳೋದಲ್ಲ, ನಮ್ಮ ಸ್ನೇಹಿತನ ಸುಳ್ಳು ಹೇಳೋದಲ್ಲ, ಪ್ರಾಮಾಣಿಕವಾಗಿ ಒಂದ್ ಜೊತೆ ಚಪ್ಪಲಿ ಹೊಸ ತಗೊಂಡು ಪೋಸ್ಟ್ ಟು ಪೋಸ್ಟ್ ಹೋಗಿ ಕೂಡ್ಲಿಗೆ ಹೆಚ್ಚಿನ ಹಣ ತರಲಿಕ್ಕೆ, ಅಭಿವೃದ್ಧಿ ಮಾಡಲಿಕ್ಕೆ ಪಣ ತೊಟ್ಟಿರ್ತಕ್ಕಂಥ ನಮ್ಮ ಸ್ನೇಹಿತ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕಾಗಿ ಬಂಧುಗಳೇ, ಇವತ್ತು ಇಬ್ರು ನೋಡ್ರಿ, ಆ ಕಡೆ ನನ್ನ ಸ್ನೇಹಿತ ಒಬ್ಬ ಡಾಕ್ಟ್ರು, ಇಲ್ಲಿ ಇರ್ತಕ್ಕಂಥ MCom, ಅಲ್ಲಿರ್ತಕ್ಕಂಥ ಆಲ್ರೌಂಡರ್, ಆಲ್ರೌಂಡರ್ MCom doctor. ನಾನು ಸುಮ್ಮನೆ ಟೈಮ್ ಪಾಸ್, ನಾನು ಲೇಬರ್ ಮಿನಿಸ್ಟರ್. ಇವರೆಲ್ಲರೂ ನಾವು ರಾಜಕೀಯಕ್ಕೆ ಎಷ್ಟು ದಿವಸ ಬದುಕಿರ್ತೀವೋ, ಎಲ್ಲಿವರೆಗೆ ದೇವರು ನಮ್ಗೆ ಆಶೀರ್ವಾದ ಮಾಡಿದ್ರೆ ಗೊತ್ತಿಲ್ಲ, ಆದ್ರೆ ಎಲ್ಲಿವರೆಗೆ ಬದುಕಿದೀವಿ, ಎಲ್ಲಿವರೆಗೆ ದೇವರು ನಮಗೆ ಉಸಿರನ್ನು ಕೊಟ್ಟಿದ್ದಾರೆ, ಪ್ರಾಮಾಣಿಕವಾಗಿ ಬದುಕುವ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹಾಗಾಗಿ ದಯಮಾಡಿ.
ಜನಕ್ಕೆ ಮಿಸ್ಲೀಡ್ ಮಾಡಿರ್ತಕ್ಕಂಥದ್ದು ನೋಡ್ರಿ. ಆಕ್ಚುಲಿ ಪ್ರಧಾನ ಮಂತ್ರಿ ಅನುದಾನ ಕೊಡ್ಬೇಕಲ್ಲನ್ರಿ. ನನ್ನಲ್ಲಿ NMDC ಅಂತ ಕಂಪನಿ ಇದೆ. ಆ NMDC CSR ನಾಗೆ 4 ಕೋಟಿ ರೂಪಾಯಿ ತಗೊಂಡು ಅಲ್ಲಿಗೆ ಹಾಕಿದ್ದಾರೆ. ಅಂದ್ರೆ ಲೆಕ್ಕ ಹಾಕಿ ಎಷ್ಟರ ಮಟ್ಟಿಗೆ ಇವ್ರಿಗೆ ಕಳಕಳಿ ಇದೆ ಅಂತ, ಎಷ್ಟರ ಮಟ್ಟಿಗೆ ಇವರಿಗೆ ಒಂದು ಅಂದ್ರೆ ಕೇಂದ್ರ ಸರ್ಕಾರದ ಅನುದಾನ ತರ ಬದಲು ಆ ಕಂಪನಿ ಅನುದಾನ ಅಲ್ಲಿಗೆ ಹಾಕಿದ್ದಾರೆ. ಅದು ಕೂಡ ಅರ್ಧಕ್ಕರ್ಧ ನಿಂತೋಗೈತೆ. ಈ ತರ ಜನರಿಗೆ ಮಾಡ್ಕೊಂಡು ಇದು ಬಿಟ್ರ ಅದಾಯ್ತು. ಅಲ್ಲಿ ಮೊಳಕಾಲ್ಮೂರಿಗೆ ಹೋದ್ರು, ಅಲ್ಲಿ ಕೂಡ ಆಗ್ಲಿಲ್ಲ ಅಂತೇಳಿ ಮತ್ತೆ ಈಗ ಬಳ್ಳಾರಿ ರೂರಲ್ಲಿ ಬಂದು ಮತ್ತೆ ನಿಂತ್ಕೊಂಡು ಈಗ MP ಬಂದಿದ್ದಾರೆ. ಈ ತರ ತಾವನ್ನೆಲ್ಲ ಗಮನಿಸಬೇಕು. ಇವತ್ತು ನೋಡಿ, ನಮ್ಮ ಸಂಡೂರಿನಲ್ಲಿ ಇವತ್ತಾದರೂ ನಾವೆಲ್ಲ ಭೀಮನಾಯಕರು, ನಾವು ಎಲ್ಲರೂ ಒಂದು ಫ್ಯಾಮಿಲಿ ತರ ಇವತ್ತೆಲ್ಲ ಇದೀವಿ. 8ರಿಂದ 4 ಬಾರಿ ಶಾಸಕರಾಗಿ ಅಲ್ಲೇ ಜನಸೇವೆ ಮಾಡಿ ಅವ್ರ ಜೊತೆ ಇದ್ದು ಒಬ್ಬ ಮಕ್ಕಳಾಗಿ ಇವತ್ತಿನ ದಿನ ಒಬ್ಬ ತಮ್ಮನಾಗಿ ಕೆಲಸ ಮಾಡಿರೋದಕ್ಕೆ ಇವತ್ತು ಲೋಕಸಭೆ ಅಭ್ಯರ್ಥಿಯಾಗಿ ನನಗೆ ಟಿಕೆಟ್ ಕೊಟ್ಟಿರ್ತಕ್ಕಂಥ.
ಉದ್ದೇಶ ಇಷ್ಟೇ, ನಾವೆಲ್ಲರೂ ಕೂಡ ಇವತ್ತು ಸಾಮಾಜಿಕ ಒಂದು ಕಳಕಳಿ ವ್ಯವಸ್ಥೆಯಲ್ಲಿ ನಾವೆಲ್ಲ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ರಾಹುಲ್ ಗಾಂಧಿ ಸಾಹೇಬ್ರು ಎಲ್ಲರೂ ಕೂಡ ತುಕಾರಾಮ್ ನೀವು ಎಸ್ಟಿ ಸಮಾಜದಲ್ಲಿ ನೀವು ಡೆಲ್ಲಿಗೆ ಬರಬೇಕು, ಇವತ್ತು ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನ ಸ್ವಲ್ಪ ಧ್ವನಿ ಎತ್ತಬೇಕು ಅಂತಂತ ಹೇಳಿ ಇವತ್ತೆಲ್ಲ ನೋಡ್ರಿ, ಇವತ್ತಿನ ಬರಗಾಲದ ಕೂಡ ದುಡ್ಡು ಕೊಡ್ಲಿಲ್ಲ, GST ರೊಕ್ಕ ಕೊಡ್ಲಿಲ್ಲ, ಸಾಲ ಸುಮಾರಾಗಿ 54,000 ಕೋಟಿ ದಾದರೆಲ್ಲ ಮಾತಾಡ್ತಾರೆ, 187,000 ಕೋಟಿ ಆಗೈತೆ, 123,000 ಲಕ್ಷ ಕೋಟಿಗೆ ಇವತ್ತು ಲೆಕ್ಕನೇ ಇಲ್ಲ, ಇವತ್ತಿನ 123 ಲಕ್ಷ ಕೋಟಿಗೆ ಲೆಕ್ಕನೇ ಇಲ್ಲ. ಈ ತರ ಎಲ್ಲ ತಾರತಮ್ಯಗಳಿರೋದಂತೇಳಿ ನಾವು ಉದ್ದೇಶ ಇಷ್ಟೇ, ಇವತ್ತೆಲ್ಲರೂ ಸೇರಿ ಇವತ್ತು ನಾಗೇಂದ್ರ ಅವರು, ಜಿಲ್ಲೆಯ ಎಲ್ಲ ಶಾಸಕರು ಎಲ್ಲರೂ ಸೇರಿ ಇವತ್ತು MP ನಿಲ್ಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಬಳ್ಳಾರಿ ಜಿಲ್ಲೆಗೆ ಕೇಂದ್ರ ಸರ್ಕಾರದಿಂದ ನಿಮ್ಮೆಲ್ಲರ, ನಾನು ಮನುಷ್ಯನಷ್ಟೇ, ನಿಮ್ಮ ಧ್ವನಿಯನ್ನು ನಾನು ಪಾರ್ಲಿಮೆಂಟ್ ಅಲ್ಲಿ ಒಂದು ಎತ್ತಕ್ಕಂತ ಕೆಲಸ ನಾನು ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ. ರಾಜ್ಯದ ಸಲುವಾಗಿ, ಜಿಲ್ಲೆಯ ಸಲುವಾಗಿ, ಇವತ್ತು ಸರ್ವಾಂಗೀಣ ಅಭಿವೃದ್ಧಿಯ ಸಲುವಾಗಿ ಮುಂದಿನ ದಿನಗಳಲ್ಲಿ ಪ್ರಾಮಾಣಿಕವಾಗಿ ನಾನು ಧ್ವನಿ ಎತ್ತೇನೆ. ನಿಮಗೆ ಸಿಗ್ತಕ್ಕಂತ ಒಂದು ನ್ಯಾಯವನ್ನು ತಂದು ಅಲ್ಲಿಂದ ಧ್ವನಿ ಎತ್ತಿ ನಿಮ್ಮ ಪಾದಕ್ಕೆ ಇಟ್ಕೊಂಡು ನಾನು ಸೇವೆ ಮಾಡ್ತೇನೆ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವೆಲ್ಲರೂ ಸೇರಿ ಒಳ್ಳೆಯ ಹೈದರಾಬಾದ್ ಕರ್ನಾಟಕದ 7 ಜಿಲ್ಲೆಗಳಲ್ಲಿ, 6 ಜಿಲ್ಲೆಗಳಲ್ಲಿ ಬಳ್ಳಾರಿ ಜಿಲ್ಲೆಯನ್ನ ನಂಬರ್ 1 ಸ್ಥಾನಕ್ಕೆ ತಾಣಲಿಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ 7ನೇ ತಾರೀಕು ಕಾಂಗ್ರೆಸ್ ಗುರುತಾದಂತ ಹಸ್ತದ ಗುರುತಿಗೆ ತಾವು ಆಶೀರ್ವಾದ ಮಾಡಿ ಪ್ರಚಂಡ ಬಂದ ಬಹುಮತದಿಂದ ಗೆಲ್ಸಿನಪ್ಪ ಅಂದ್ರೆ ನಾವು ಒಂದೇ ತಾಯಿ ಮಕ್ಕಳಾಗಿ ದಾಬರು ನಾವೆಲ್ಲ ನಿಮ್ಮ ಸೇವೆ ಮಾಡ್ತೀವಿ ಅಂತ ನಿಮ್ಮ ಆಶೀರ್ವಾದ ಕೇಳ್ತಾ ನನ್ನ ಮಾತು ಮುಗಿಸೋ ಧನ್ಯವಾದಗಳು.
ಇಂಥ ದೊಡ್ಡ ಜಾಗದಲ್ಲಿ ಕೂರಿಸಿದಿರಿ. ನಾವು ಇನ್ನು ಇದಕ್ಕೋಸ್ಕರ ಈ ಆರೋಗ್ಯ ಕ್ಷೇತ್ರದಲ್ಲಾಗಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಾಗಿರ್ಬೋದು, ಇನ್ನು ಉದ್ಯೋಗ ಅವಕಾಶಗಳಾಗಿರ್ಬೋದು, ವಿಶೇಷವಾಗಿ ನಮ್ಮ ತಾಲೂಕಿಗೆ ಇನ್ನು ಕೆಲವೇ ದಿವಸಗಳಲ್ಲಿ ಮುಗಿಯಂತಕ್ಕಂಥ ಕೆರೆ ತುಂಬಿಸೋ ಯೋಜನೆ ನಾನು ಪ್ರತಿದಿನ ಅದ್ರ ಮಾಹಿತಿ ಪಡೆದು ಮುಂದಿನ ದಿನಗಳಲ್ಲಿ ಅತಿ ಶೀಘ್ರದಲ್ಲಿ ಎಲೆಕ್ಷನ್ ಆದ್ಮೇಲೆ ಅದನ್ನ ಕಾರ್ಯರೂಪಗೊಳಿಸಿ ಮತ್ತೆ ಮುಖ್ಯಮಂತ್ರಿಗಳನ್ನ ಮತ್ತೆ ಉಪಮುಖ್ಯಮಂತ್ರಿಗಳನ್ನ ಕರೆಸಿ ನಮ್ಮ ತಾಲೂಕಿಗೆ ಅದನ್ನ ಉದ್ಘಾಟನೆ ಮಾಡಿಸಂತ ಭಾಗ್ಯ ಮಾಡ್ತಾ ಇದೀವಿ. ಅದಕ್ಕೆಲ್ಲ ರೀತಿ ಪ್ರಯತ್ನ ಮಾಡಿ ಅದನ್ನ ಅತಿ ಶೀಘ್ರದಲ್ಲೇ ಸಾಕಾರಗೊಳಿಸುವ ನಮ್ಮ ಕ್ಷೇತ್ರದ ರೈತರ ಪಾಲಿನ ಆಪತ್ ಬಂದು ಆಗದು ಯಾವುದೇ ಸಂದೇಹ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಅದನ್ನ ಹೇಳ್ತಾ ಇದ್ದೀನಿ. ಮತ್ತೆ ಕೂಡ್ಲಿಗಿ ಪಟ್ಟಣದ ಒಂದು ನೀರಿಂದು ಎಲ್ಲ ಹೇಳ್ತಾ ಇದ್ರು, ಯಾವಾಗ್ಲೂ ಟೆಂಪ್ರರಿ ಮತ್ತೆ ಈಗ ತಕ್ಷಣಕ್ಕಾಗಂಥದ್ದು, ಮತ್ತೆ ಮಾಧ್ಯಮ ಮತ್ತು ಲಾಂಗ್ ಟರ್ಮ್ ತುಂಬಾ ಮುಂದಿಂದು ಯೋಚನೆ ಮಾಡಿ ಮಾಡ್ಬೇಕಾಗ್ತದೆ. ಈಗ ತೀವ್ರ ಬರ ಬಂದಿರೋದ್ರಿಂದ ನೀರಿಂದ ಅತಿ ಸಮಸ್ಯೆ ಆಗಿತ್ತು. ಟ್ಯಾಂಕರ್ ನೀರುಗಳನ್ನ ನಮ್ಮ ಅಭಿಮಾನಿ ಬಳಗದಿಂದ ವ್ಯವಸ್ಥೆ ಮಾಡಲಾಗಿತ್ತು. ಮತ್ತೆ ಅದೇ ಜೊತೆಗೆ ನಮ್ಮ ಏನು ಬನ್ನಿಗೊಳ ಅಗ್ರಿಬೊಮ್ಮನ ಹತ್ರ ಬನ್ನಿಗೊಳ ಇದು ಕಡಿಮೆ ಆಗಿ ನೀರು ಕಡಿಮೆ ಆಗ್ಬಿಟ್ಟು ನೀರು ಬತ್ತೋಗಿರೋದ್ರಿಂದ ನಾವು ವಿಶೇಷವಾಗಿ ಹೋರಾಟ ಮಾಡಿ ಮುಖ್ಯಮಂತ್ರಿಗಳ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ ಮತ್ತೆ ಅಧಿಕಾರಿ ವರ್ಗದಿಂದ ವಿಶೇಷ ಒತ್ತಡ ತಂದಿದ್ರ ವಿಶೇಷವಾಗಿ ಒಂದು ಒತ್ತಡ ತಂದಿರೋ ಪರಿಣಾಮವಾಗಿ ಭದ್ರಾ ಡ್ಯಾಮ್ ಇಂದ 2 TMC ನೀರನ್ನ ಬಿಡುಗಡೆ ಮಾಡಲಾಯಿತು. ಆ 2 TMC ನೀರು ಬಿಡುಗಡೆ ಬರೀ ನಮ್ಮ ಏನು ಕೊಟ್ಟೂರು, ಕೂಡ್ಲಿಗೆ, ಅಗರಬೊಮ್ಮನಹಳ್ಳಿಗೆ ಅಷ್ಟೇ ಅಲ್ಲ, ಸುಮಾರು 6 ಜಿಲ್ಲೆಗೆ 600 ಹಳ್ಳಿಗಳಿಗೆ, ಸುಮಾರು 15ಕ್ಕಿಂತ ಹೆಚ್ಚು ಪಟ್ಟಣಗಳಿಗೆ ಇವತ್ತು 45 ದಿವಸ ಕುಡಿ ನೀರಿನ ಯೋಜನೆ ಸಾಕಾರಗೊಳ್ತು. ಅದು ಒಂದು ನಮ್ಮ ಅವಿರತ ಪ್ರಯತ್ನದಿಂದ ನಮ್ಮ ಏನು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ ಜಮೀರ್, ನಾನು ನಿಜವಾಗ್ಲೂ ಇವತ್ತು ಅವ್ರನ್ನ ಇವತ್ತು ನೆನೆಸ್ಬೇಕಾಗಿದೆ. ಯಾಕೆಂದ್ರೆ ನನಗೆ ಅವತ್ತು ಕ್ಯಾಬಿನೆಟ್ ಅಲ್ಲಿ ಕೂಡ ಸಾಥ್ ಕೊಟ್ಟು ಮಧ್ಯದಲ್ಲಿ ಎದ್ದು ಬಂದು ಮುಖ್ಯಮಂತ್ರಿಗಳಿಗೆ ನಾನು ಆಗ್ಲೇ ಗಮನಹರಿಸಿ ಕೂಡ ಮತ್ತೆ ಹೋಗಿ ಅವ್ರಿಗೆ ನಾನು ಎಷ್ಟು ಸರಿ ಫೋನ್ ಮಾಡಿದ್ರು ಅವರು ಅದು ನನ್ನ ಕರೆನ ಸ್ವೀಕರಿಸಿ ನಾನು ಎಲ್ಲೆಲ್ಲಿ ಏನೇನು ಡೈರೆಕ್ಷನ್ಸ್ ಕೇಳ್ತೀನೋ ಅದಕ್ಕೆಲ್ಲ ಅವ್ರು ಸಹಕರಿಸಿ ಇವನ್ ನಿನ್ನೆ ಮನೆ ಕೂಡ ಕೂಡ್ಲಿಗೆ ಪಟ್ಟಣದ ಶಾಶ್ವತ ಕುಡಿಯ ನೀರಾವರಿ ಯೋಜನೆ, ಅದು ಕುಡಿಯ ನೀರಿನ ಯೋಜನೆ ಏನಿಲ್ಲ, ನಮ್ಮ ಬಹುಗ್ರಾಮ ಪಾವಗಡ ಸ್ಕೀಮ್ ನಡೀತಾ ಇದೆ. ಕೂಡ್ಲಿಗಿ, ಪಾವಗಡ, ಮೊಳಕಾಲ್ಮೂರು, ಚಳ್ಳಕೆರೆಗೆ ಬಹುಗ್ರಾಮ ಕುಡಿಯ ನೀರಿನ ಯೋಜನೆ ಅದಾಗಲೇ ಅದು ಶಾಂಕ್ಷನ್ ಆಗಿ ಟೆಂಡರ್ ಕೂಡ ಆಗಿದೆ. ಈಗ ಕೋಡ್ ಆಫ್ ಕಂಡಕ್ಟ್ ಬಂದಿರೋದ್ರಿಂದ ಅದು ಟೆಂಡರ್ ಬಿಟ್ಟು ಓಪನ್ ಆಗಿಲ್ಲ. ಅದು ಕೂಡ ಶೀಘ್ರದಲ್ಲೇ ಕೂಡ್ಲಿಗಿಗೆ 2055ರವರೆಗೂ. ಈಗ ಕೂಡ್ಲಿಗೆ ಬೇಕಾಗ್ತಾ ಇರೋದು ಸದ್ಯಕ್ಕೆ ಅವಶ್ಯಕತೆ ಇರೋದು 2 MLD ನೀರು. ಅದು ಬಂದ್ರೆ ಜಾರಿಗೆ ಬಂದ್ರೆ 10 MLD ನೀರು ಅವಶ್ಯಕತೆ ಸಾಕಾರಗೊಳ್ತದೆ. 2055ರವರೆಗೂ ಕೂಡ್ಲಿಗಿ ಪಟ್ಟಣಕ್ಕೆ ಶಾಶ್ವತ ಕುಡಿಯ ನೀರಿನ ಯೋಜನೆ ಈಗಾಗಲೇ ಟೆಂಡರ್ ಆಗಿದೆ. ಸೊ ಇದು 2055ರವರೆಗೂ. ಸೊ ಎಲ್ಲಾ ರೀತಿ ಜನಪರ ಕಾರ್ಯಕ್ರಮಗಳನ್ನ ನಾನು ವಿಶೇಷವಾಗಿ ಈಗಾಗಲೇ ತಾಲೂಕು ಹಾಸ್ಪಿಟಲ್ ಆಗಿರ್ಬೋದು, 5 ಕೋಟಿ ವೆಚ್ಚದಲ್ಲಿ ಈಗ ರಿಪೇರಿ ಕೆಲಸ ಮತ್ತೆ ವಸತಿ ಗೃಹಗಳು ರಿಪೇರಿ ಉನ್ನತೀಕರಣ ನಡೀತಾ ಇದೆ. ಆರೋಗ್ಯ ಕ್ಷೇತ್ರದ ಶಿಕ್ಷಣ ಎಲ್ಲದರಕ್ಕೂ ನಾವು ನಿಮ್ಮ ಜೊತೆಗಿರ್ತೀವಿ. ಅದಕ್ಕೋಸ್ಕರ ನಾವು ಇವತ್ತು ಈ ಚುನಾವಣಾ ಪ್ರಚಾರಕ್ಕೆ ನಾವು ಬಂದಿದ್ದೀವಿ, ಆಯ್ತಾ. ಇದು ಒಂದು ನುಡಿದಂತೆ ನಡೆದ ಸರ್ಕಾರ. ಅದೇ ರೀತಿ ನಾವು ಇಲ್ಲೇನು ಕೂತ್ಕೊಂಡಿದ್ದೀವಿ ಕೂಡ ಒಂದು ಜವಾಬ್ದಾರಿತ, ಎಲ್ಲ ಜವಾಬ್ದಾರಿತ ಒಂದು ಸ್ಥಾನದಲ್ಲಿದ್ದೀವಿ, ಜವಾಬ್ದಾರಿತವಾಗಿ ನಡ್ಕೊಂತಾ ಇದೀವಿ. ಅದಕ್ಕೋಸ್ಕರ ನನ್ನ ಕಳಕಳಿ ಮನವಿ, ಸುಳ್ಳುಗಳಿಗೆ ದಯಮಾಡಿ ಯಾರು ಬಲಿಯಾಗಬೇಡಿ, ಆಸೆ ಆಮಿಷಗಳಿಗೆ ಬಲಿಯಾಗಬೇಡಿ. ಒಂದು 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 ಒಳ್ಳೆ ಕಡೆ ಓದ್ಕೊಂಡು ಒಂದು ನೈತಿಕತೆಯಿಂದ ಒಂದು ರಾಜಕಾರಣ ಮಾಡಕ್ ಬಂದಿದೀವಿ. ಅದಕ್ಕೋಸ್ಕರ ನೀವೆಲ್ಲರನ್ನೂ ಮುಂದಿನ ದಿನಗಳಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಬೆಂಬಲವಾಗಿ ನಿಂತು ನಮ್ಮ ಅಭ್ಯರ್ಥಿಯಾದಂತ ಸನ್ಮಾನ್ಯ ಈ ತುಕಾರಾಮಣ್ಣನವರಿಗೆ ಅತ್ಯಂತ ಬಹುಮತದಿಂದ ಆರಿಸಿ. ಮತ್ತೆ ಈಗೆಲ್ಲ ಲೀಡ್ ಬಗ್ಗೆ ಹೇಳ್ತಾ ಇದ್ರು, ನಾನು ಯಾವತ್ತೂ ನನ್ನ ಮೇಲಿಂದ ಜಾಸ್ತಿ ಯೋಚನೆ ಮಾಡೋದು ಕೆಳಗೆ ಯೋಚನೆ ಮಾಡಲ್ಲ, ನನ್ನ ನಂಬರ್ ಹೇಳೋದಿಲ್ಲ, ಆಯ್ತಾ. ಆದ್ರೆ ನನ್ನ ಕಳಕಳಿಯ ಮನವಿ, ಯಾವುದು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳ ತೊರೆದು ಇವತ್ತು ನಮ್ಮ ತಾಲೂಕಿನ ಘನತೆ ಹೆಚ್ಚುತ್ತಾ ಇದೆ. ಇನ್ನೂ ಹೆಚ್ಚಿನ ಲೀಡ್ ಬಂದ್ರೆ ಅದಕ್ಕೋಸ್ಕರ ಇನ್ನೂ ನಮಗೆ ಕೊಟ್ಟಿರೋದಕ್ಕಿಂತ ಜಾಸ್ತಿ ಕೊಟ್ಟು ನಮ್ಮ ಆ ಗೌರವವನ್ನು ನಮ್ಮ ತಾಲೂಕಿನಿಂದ ಕೊಡ್ಬೇಕಂತೇಳಿ ಹೇಳ್ತಾ ಮತ್ತೊಮ್ಮೆ ಅವರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತಾವೆಲ್ಲರೂ ಬೆಂಬಲವಾಗಿದೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.